ಹೇ ಹಾಯ್ ಹಲೋ ನಮಸ್ತೆ, welcome back to my YouTube channel. Okay, ನೀವಿದ್ದೀರಾ ಇವತ್ತು ನನ್ನ ಜೊತೆ. ನೀವು ನೋಡ್ತಿರೋದೇನಂತ ಅಂದರೆ, ನಾನಿವತ್ತು ನಮ್ಮೂರಿಗೆ ಬಂದಿರೋ ರೀಸನ್ ನಮ್ಮ ತೋಟನ ತೋರಿಸೋಣ ಅಂತ ಬಂದಿದ್ದೀನಿ, ಓಕೆನಾ? ಸೊ ನೀವೀಗ ಇಲ್ಲಿ ಏನೆಲ್ಲ ನೋಡ್ತಾ ಇದ್ದೀರೋ, ಇದು ನಮ್ಮ ಅಡಿಕೆ ತೋಟ. ಅಡಿಕೆ ತೋಟದಲ್ಲಿ ನಾ ಇವತ್ತು ವಿಡಿಯೋ ಮಾಡೋಣ, ಜಸ್ಟ್ ತೋರಿಸೋಣ ನೇಚರ್ ಹೇಗಿದೆ ಅಂತ ಅಂದ್ಬಿಟ್ಟು. ಓಕೆ, ನಮ್ಮೂರ ಕಡೆ ಹೆವಿ ಬೆಟ್ಟಗಳು, ಬೆಟ್ಟನೇ ತುಂಬ ಜಾಸ್ತಿ. ಎಲ್ಲಿ ನೋಡಿದ್ರು ಬರೀ ಬಂಡೆನೇ ಕಾಣುತ್ತೆ. ನೀರು ಸ್ವಲ್ಪ ಕಮ್ಮಿ. ಎಷ್ಟು ಚೆಂದ ಕಾಣಿಸ್ತಿದೆ, ವಾವ್. ಈಗ ಅಪರೂಪಕ್ಕೆ ಒಂದ್ಸಲ ಹಳ್ಳಿಗೆ ಬಂದಾಗ ಬರೀ ಬಿಲ್ಡಿಂಗು ಅದು ಇದು ನೋಡಿರ್ತೀವಿ. ಇಲ್ಲಿ ಬಂದು ಅಪರೂಪಕ್ಕೆ ಈ ಥರ ನೇಚರ್ನ ಫೀಲ್ ಮಾಡೋದ್ರಲ್ಲಿ ಇರೋ ಮಜಾನೇ ಬೇರೆ ಅಲ್ವಾ? ಆ್ಯಕ್ಚುಲಿ ಏನಂದರೆ, ಇಲ್ಲಿ ನೋಡಿ ಎಲ್ಲೆಲ್ಲಿ ಏನಿದೆಯೋ ಅಂತ ಭಯ ಆಗ್ತಿದೆ. ಏನಾದರೂ ಹಾವು ಗೀವು ಇದ್ಬಿಟ್ರೆ ಅಯ್ಯಪ್ಪ, ಕಾಲಿಡೋದಕ್ಕೆ ಭಯ ಆಗುತ್ತೆ ಅಮ್ಮ. ಎಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಲೂ ಗೊತ್ತಾಗಲ್ಲ. ನಮ್ಮ ಊರ ಕಡೆ ಆಗಿನ ಕಾಲದಲ್ಲಿ ಬಾವಿಗಳು ಹೆಂಗಿರುತ್ತೆ ಅಂತ ತೋರಿಸ್ಲಾ? ಇಲ್ಲಿ ನೋಡಿ, ಇಲ್ಲಿ ಈ ಥರ ಏನು ಕಾಣಿಸ್ತಿದೆಯಲ್ಲ, ಇದು ಅವಾಗಿನ ಕಾಲದಲ್ಲಿ ಅಣ್ಣ ತಮ್ಮಂದಿರ್ದೊಂದು ಬಾವಿ, ಇದು ಇವ್ರದ್ದು ಬಾವಿ ಅನ್ನೋ ಥರ ಏನೋ ಇಟ್ಕೊಂಡಿರ್ತಾರೆ. ನನಗೆ ಅದು ಆ್ಯಕ್ಚುಲಿ ಗೊತ್ತಿಲ್ಲ ಅಷ್ಟು ಡೀಟೇಲ್ ಆಗಿ. ಹಾಗೆ ಇದೆಲ್ಲ ಅಡಿಕೆ. ಮುಂಚೆ ಆ್ಯಕ್ಚುಲಿ ಇದಕ್ಕೆ ಎಲೆ ಕೂಡ ಹಬ್ಸಿದ್ರು, ಬಟ್ ಈಗ ಎಲೆ ಎಲ್ಲ ಒಣಗಿದ್ಮೇಲೆ ಅದನ್ನು ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಇದು ನಮ್ಮ ಅಡಿಕೆ ತೋಟ. ಈ ಹಸಿರು ಸಿರಿಯಲಿ ನವಿಲೇ ನಿನ್ನ ಹಾಗೆ. ಹ್ಮ್ ಬನ್ನಿ. ಯಾರು ಇಲ್ಲ. ಇಲ್ಲೆಲ್ಲ ನೀರಿಡ್ತಾರಲ್ಲ, ಅದಕ್ಕೋಸ್ಕರ ನೀರಿಡೋದಕ್ಕೆ ಈ ಥರ ಎಲ್ಲ ಮಾಡಿರ್ತಾರೆ. ಇದಕ್ಕೆ ಏನಂತಾರೆ ನನಗೆ ಅಷ್ಟು ಐಡಿಯಾನೇ ಇಲ್ಲ.
ಆ್ಯಕ್ಚುಲಿ ನಮ್ಮಲ್ಲಿ ಇಲ್ಲಿ ಏನು ಬೆಳೀತಾರೆ ಅಂದರೆ ನೇಚರಲ್ಲೇ ಸಿಗುವಂಥದ್ದು ಹಲಸಿನ ಹಣ್ಣು, ಮಾವಿನ ಹಣ್ಣು ಈ ಥರ. ಆ್ಯಕ್ಚುಲಿ ಇದು ಎರಡೂ ಸೀಸನ್ ಇಲ್ಲ. ಹಲಸಿನ ಮರ ಖಾಲಿ ಖಾಲಿ, ಬಂದಾಗೆಲ್ಲ ಚೆನ್ನಾಗಿ ತಿಂದಿದ್ದಾರೆ, ಬಟ್ ಈಗಿಲ್ವಲ್ಲ. ಇಲ್ಲಿ ಮಾವಿನ ಮರನೂ ಖಾಲಿ ಖಾಲಿ. ಸೊ ಇನ್ನೇನು ಯಾವಾಗಲೂ ಇದ್ರೆ ಬಾಳೆಹಣ್ಣು ಸಿಗ್ಬೋದು, ಅಷ್ಟು ಬಿಟ್ಟರೆ ಸದ್ಯಕ್ಕಂತೂ ಯಾವ ಹಣ್ಣು ಇಲ್ಲ. ಒಂದು ಎಳ್ನೀರು ಕುಡಿದ್ವಿ. ಎಳ್ನೀರು ಬೇಕಿದ್ರೆ ಎನಿ ಟೈಮ್ ಇರುತ್ತೆ ಆರಾಮಾಗಿ. ಇಲ್ಲಿ ಯಾಕೋ ಇದೂ ಬಾಳೆ ಇದೂ ಸರಿಯಾಗಿಲ್ಲ ನೋಡಿ. ನಾನು ಹೇಳಿದ್ನಲ್ಲ ನಮ್ಮ ಕಡೆ ಬೆಟ್ಟ ಜಾಸ್ತಿ ಅಂತ ಅಂದ್ಬಿಟ್ಟು, ಅಲ್ಲಿ ಕಾಣಿಸ್ತಿದ್ಯಾ? ಬರೀ ಬೆಟ್ಟನೇ, ಎಲ್ಲಿ ನೋಡಿದ್ರು ಬೆಟ್ಟನೇ ಕಾಣುತ್ತೆ ಜಾಸ್ತಿ. ಏನೋ ಸೌಂಡ್ ಆಗ್ತಿದೆ. ಆಕ್ಚುಲಿ ನವಿಲುಗಳು ಕೋತಿಗಳು ಇರ್ತಿತ್ತಪ್ಪ, ಯಾಕೋ ಇಲ್ಲ ಈ ಸಲ. ಇದೇನು ಗಿಡ? ಇದೇನೋ ನನಗೆ ಗೊತ್ತಿಲ್ಲ. ಇದು ನೇರಳೆ ಹಣ್ಣಿಂದು. ಓಕೆ ಬನ್ನಿ, ಇಲ್ಲಿಂದ ಹಾಗೆ ಮುಂದೆ ಹೋದ್ರೆ ನಮ್ಮ ಹೂವಿನ ಈ ಕಾಗದ ಹೂವು, ಮಳ್ಳೆ ಹೂವು ಆ ಥರ ಎಲ್ಲ ಸೀಸನ್ ಸೀಸನಲ್ಲಿ ನಮ್ಮದು ಹೂವಿನ ತೋಟನೂ ಇದೆಯಲ್ಲ, ಅದನ್ನು ತೋರಿಸ್ತೀನಿ. ಏನು ಸ್ಟ್ರಕ್ಚರ್ ಆಗಿದೆ ನೋಡಿ ಮರ ಬೆಂಡಾಗಿ. ಸೌಂಡ್ ಕೇಳಿಸ್ತಿದ್ಯಾ ಗಾಳಿದು ನಿಮಗೆ? ಹ್ಮ್ ಇದು ಹಂಚ್ಕೊಂಡಿರೋದು ಆ್ಯಕ್ಚುಲಿ, ಅಂದರೆ ಈ ಅಣ್ಣ ತಮ್ಮಂದಿರಿರ್ತಾರಲ್ಲ, ಇದು ಅವ್ರದ್ದು ಹಾಗೆ ಅಂತ. ಏ ಕೋತಿ ಮಂಗಣ್ಣ ಇಲ್ಲೊಂದಿದೆ, ತೋರಿಸ್ತೀನಿ ರೀ. ಇಲ್ಲೆಲ್ಲ ತರಕಾರಿ ಬೆಳೆದಿದ್ದಾರೆ. ಇದೆಲ್ಲ ತರಕಾರಿ ಬೆಳೆದಿರೋದು. ಇದೆಲ್ಲ ಬದನೆಕಾಯಿ. ಹಿಂಗಿದೆ ಅಲ್ಲ, ನೋಡಕ್ ಮಸ್ತಿದೆ.
ಇಲ್ಲಿ ತೋರಿಸ್ತೀನಿ ರೀ, ಬರೀ ಇದೆ ಕಿತಾಪತಿ. ಎಲ್ಲ ಕಿತ್ತಾಕೋದು, ಅಲ್ಲಿಂದ ಅಲ್ಲಿಗೆ ಹಾರೋದು, ಆ, ಇದೇ ಕೆಲಸ. ಇದನ್ನ ಕಾಯೋದೇ ಕೆಲಸ ಇಲ್ಲಿ. ಇಲ್ಲಿ ಹಾ ಹಾ ಇಲ್ಲಿದ್ದಾರೆ ಅಣ್ಣಂದ್ರು. ಜಂಪ್ ಜಂಪ್ ಮಾಡ್ತಿದಾವೆ. ಹಾಯ್, ಬಾ ತಾ ಬಾಯ್ ಆಂಜನೇಯ. ಜಂಪ್ ಮಾಡ್ಕೊಂಡು ಹೋಗ್ತಿದಾವೆ. ಹ್ಮ್ ಚೆನ್ನಾಗಿದೆ. ಅಪರೂಪಕ್ಕೆ ಬಂದಾಗ ನಿಜ ಆ, ಇದೆಲ್ಲ ಇರಬೇಕು ಅನ್ಸುತ್ತೆ. ಅಟ್ಲೀಸ್ಟ್ ಅವಾಗ ಅವಾಗಾದ್ರೂ ಇದ್ರೆ ಬೇಕು ಅನ್ಸುತ್ತೆ. ಆ ಥರ ಇದೆ ವಾತಾವರಣ. ಇಲ್ಲಿ ಟೊಮೊಟೊ ಕಾಯಿ ಹಿಂಗೆ ಹಾಗೆ ಇದನ್ನೆಲ್ಲ ಹಾಕಿದ್ದಾರೆ. ಓಕೆ, ಬನ್ನಿ ಹಾಗೆ ಮುಂದೆ ಹೋಗ್ತಾ ಏನು ಮಾಡ್ತಿದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಏನು ಅಂತ ನೋಡೋಣ. ನೋಡಿ, ನಾ ಹೇಳಿದ್ನಲ್ಲ ಬಂಡೆ ಜಾಸ್ತಿ ಅಂತ, ಇಲ್ಲೂ ಬಂಡೆನೆ, ಇಲ್ಲೂ ಬಂಡೆನೆ. ಹಾ ಓಕೆ, ಈಗ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಒಂದು ಕಡೆ ಜಸ್ಟ್ ಹಾಗೆ ಮನೆ ಯೂಸಿಗೋಸ್ಕರ, ಅಂದರೆ ಮನೆಗೆ ಬೇಕಾಗಿರೋ ಎಲ್ಲ ಎಲ್ಲಾನು ಬೈ ಮಾಡೋಕ್ಕಾಗಲ್ಲಲ್ಲ, ಸೊ ಕೊಂಡ್ಕೊಂಬರೋಕ್ಕಾಗಲ್ಲ, ಅದಕ್ಕೆ ಇರೋ ಜಾಗನೇ ಯೂಸ್ ಮಾಡ್ಕೋಬೋದಲ್ವ ಅಂತ ಅಂದ್ಬಿಟ್ಟು ಒಂದು ಕಡೆ ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ದಾರೆ. ಜಸ್ಟ್ ರೆಗ್ಯುಲರ್ ಯೂಸ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ಈ ಥರ ಒಂದು ಕಡೆ ಮೆಣಸಿನ್ಕಾಯಿ, ಇನ್ನೊಂದು ಕಡೆ ಟೊಮೊಟೊ, ಈ ಕಡೆ ಹಿಂಗೆ ಲೈನಾಗಿ ಈ ಥರ ಏನಿದೆ ಅದೆಲ್ಲ ಹಾಕೊಂಡು ಹೋಗಿದ್ದಾರೆ.
ಇಲ್ಲಿ ನೋಡಿ ಟೊಮೊಟೊನ.